ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ನಿಮ್ಮ ಜಮೀನಿನ ಪಾಣಿಯನ್ನು ನೀವು ನೋಡಿರ್ತೀರ. ಸೊ ಆದರೆ ನಿಮ್ಮ ಜಮೀನಿನ ಪಾಣಿಯಲ್ಲಿ ಬರ್ ನಕ್ಷೆಯನ್ನು ಯಾವ ರೀತಿ ನೋಡ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಹಾಗೆ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ, ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನೀವು ರೈತರು ಅವರ ಪಾಣಿಗಳನ್ನು ನೋಡಿರ್ತಾರೆ, ಅವರ ಪಾಣಿಗಳಲ್ಲಿ ಅವರ ಲ್ಯಾಂಡ್ ನಕ್ಷೆಯನ್ನು ಯಾವ ರೀತಿ ನೋಡೋದು ಅನ್ನೋದನ್ನು ನೋ ತಿಳ್ಕೋಣ ಈಗ. ಸೊ ಮೊದಲಿಗೆ ನೀವು ಏನು ಮಾಡಬೇಕಪ್ಪ ಅಂದರೆ, ನೀವು ಗೂಗಲ್ಗೆ ಬನ್ನಿ. ಗೂಗಲ್ಗೆ ಬಂದು ಸರ್ಚ್ ಬಾರಲ್ಲಿ ಲ್ಯಾಂಡ್ ರೆಕಾರ್ಡ್ಸ್ ಅಂತ ಸರ್ಚ್ ಮಾಡಿದರೆ ನಿಮಗೊಂದು ಈ ರೀತಿಯಾದ ಒಂದು ಪೇಜ್ ಬರುತ್ತೆ. ನೋಡ್ಬೋದು, ಈ ರೀತಿ ಸುಮಾರು ಆಪ್ಷನ್ಸ್ಗಳು ನಿಮಗೆ ಕಾಣಸಿಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಮೇಲೆ ಮೊದಲನೇ ಆಪ್ಷನ್ಸ್ ಕಾಣ್ಬೋದು ನೀವು. ಇಲ್ಲಿ ಭೂಮಿ ಅನ್ನೋ ಒಂದು ಆಪ್ಷನ್ಸ್ ಇದೆ ನೋಡ್ಬೋದು. ಸೊ ಭೂಮಿ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಭೂಮಿ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಈ ರೀತಿಯಾದ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ, ಭೂಮಿ ಆನ್ಲೈನ್ ರೆಕಾ ಲ್ಯಾಂಡ್ ರೆಕಾರ್ಡ್ಸ್ ವೆಬ್ಸೈಟ್. ಸೊ ನೋಡ್ಬೋದು ಇಲ್ಲಿ R T C with sketch beta ಅಂತ ಒಂದು ಆಪ್ಷನ್ಸ್ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಈ ರೀತಿಯಾಗಿ ನಿಮಗೆ ಒಂದು ಗೂಗಲ್ ಮ್ಯಾಪ್ ಓಪನ್ ಆಗುತ್ತೆ ಭೂಮಿ ರೆಕಾರ್ಡ್ಸ್ದು. ಸೊ ನೋಡ್ತಾ ಇರ್ಬೋದು ನೀವು ಇಲ್ಲಿ ನಿಮ್ಮ ಊರಿನ ನಿಮ್ಮ ಜಮೀನಿನ ನಕ್ಷೆಯನ್ನು ಓಪನ್ ಮಾಡ್ಬೇಕಂದ್ರೆ ನೋಡ್ಬೋದು ಸರ್ಚ್ ಬಾರ್ ಮೇಲೆ ಸರ್ಚ್ ಬಾರಲ್ಲಿ ಅಂದ್ರೆ ಗ್ರಾಮ ಹುಡುಕಿ ಅಂತ ಒಂದು ಆಪ್ಷನ್ಸ್ ಇದೆ ನೋಡ್ಬೋದು. ಇಲ್ಲಿ ನಿಮ್ಮ ಊರನ್ನ ನೀವು ನಿಮ್ಮ ಗ್ರಾಮವನ್ನ ನೀವು ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿದ್ರೆ ಕೆಳಗಡೆ ಸುಮಾರು ಆಪ್ಷನ್ಸ್ಗಳು ಸಿಗುತ್ತೆ ನಿಮಗೆ, ಅಂದರೆ ನಿಮ್ಮ ಊರಿನ ಸಂಬಂಧಪಟ್ಟ ಡೀಟೇಲ್ಸು. ಸೊ ಅದನ್ನು ನೀವು ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಿಮ್ಮ ಊರಿನ ಹೆಸರನ್ನ ಟೈಪ್ ಮಾಡಿ ಸರ್ಚ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಈ ರೀತಿಯಾಗಿ ನಿಮ್ಮ ಊರಿನ ನಕ್ಷೆ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಏನು ಸರ್ವೆ ನಂಬರ್ ಕೂಡ, ನಿಮ್ಮ ನಿಮ್ಮ ಜಮೀನಿನ ಸರ್ವೆ ನಂಬರ್ ಯಾವುದು ಅನ್ನೋದನ್ನು ನೀವು ಎಲ್ಲಿದೆ ಅನ್ನೋದನ್ನು ಸರ್ಚ್ ಮಾಡ್ಕೊಳ್ಳಿ, ಹುಡ್ಕೊಳ್ಳಿ. ಸೊ ಆ ಸರ್ವೆ ನಂಬರ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ ಈಗ. ಸೊ ನಿಮ್ಮ ಸರ್ವೆ ನಂಬರ್ ಯಾವುದು, ನಿಮ್ಮ ಜಮೀನಿನ ಸರ್ವೆ ನಂಬರ್ ಯಾವುದು ನೋಡ್ಕೊಳ್ಳಿ. ಸೊ ನೋಡ್ಬೋದು ಇಲ್ಲಿ ನಾವು ನೂರ ಎಪ್ಪತ್ತೊಂದು ಸರ್ವೆ ನಂಬರ್ ಇದೆ. ಸೊ ನೂರ ಎಪ್ಪತ್ತೊಂದು ಸರ್ವೆ ನಂಬರ್ ಮೇಲೆ ನಾವು ಕ್ಲಿಕ್ ಮಾಡ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು ನೂರ ಎಪ್ಪತ್ತೊಂದು ನೂರ ಎಪ್ಪತ್ತೊಂದರ ಸರ್ವೆ ಮೇಲೆ ಕ್ಲಿಕ್ ಮಾಡಿದರೆ ಸೊ ಅದು ನೀವು ಸರ್ವೆ ನಂಬರ್ ಮೇಲೆ ಕ್ಲಿಕ್ ಮಾಡಿದ ನಂತರ ಅದಕ್ಕೆ ಸಂಬಂಧಪಟ್ಟ ಈಸಾ ನಂಬರ್ ಕೂಡ ಬೇರೆ ಬೇರೆ ಇರುತ್ತೆ. ಸೊ ಆ ಆ ಸರ್ವೆ ನಂಬರ್ಗೆ ಸಂಬಂಧಪಟ್ಟದ್ದು ಎಲ್ಲಾನು ರೆಡ್ ಆಗಿ ಶೋ ಆಗುತ್ತೆ. ನೋಡ್ತಾ ಇರ್ಬೋದು ನಿಮಗೆ ಇಲ್ಲಿ ರೆಡ್ ಆಗಿ ಶೋ ಆಗುತ್ತೆ ಫುಲ್ ನಕ್ಷೆಯಲ್ಲಿ. ನಿಮ್ಮ ಏನು ಸರ್ವೆ ನಂಬರ್ ಇರುತ್ತೋ ಅದ್ರ ಜೊತೆಲಿ ಈಸಾ ನಂಬರ್ ಡಿಫ್ರೆಂಟ್ ಇರುತ್ತೆ. ಸೊ ನಿಮ್ಮ ಏನು ಸರ್ವೆ ನಂಬರು ಅಲ್ಲಿ ರೆಡ್ ಆಗಿ ಕಾಣುತ್ತೆ. ಈಗ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ನೀವು ನಿಮ್ಮ ಒಂದು ಸಂಬಂಧಪಟ್ಟ ಈಸಾ ನಂಬರ್ ಯಾವುದಿದೆ ಅಂತ ನೀವು ಕನ್ಫರ್ಮ್ ಮಾಡಿಕೊಂಡು ಇಲ್ಲಿ ಸರ್ನೆಕ್ಸಲ್ಲಿ ಸ್ಟಾರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಪಕ್ಕದಲ್ಲಿ ನಿಮ್ಮ ಈಸಾ ನಂಬರ್ ಇರುತ್ತೆ. ಸೊ ಈಸಾ ನಂಬರಲ್ಲಿ ನೀವು ಯಾವುದು ನಿಮ್ಮ ಈಸಾ ನಂಬರ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಈಸಾ ನಂಬರನ್ನು ಸೆಲೆಕ್ಟ್ ಮಾಡಿದ ನಂತರ ನೋಡ್ಬೋದು, ಸೊ ಅದಕ್ಕೆ ಸಂಬಂಧಪಟ್ಟ ಏನು ನಕ್ಷೆಯಲ್ಲಿ ಯಾವ ರೀತಿ ಚೇಂಜ್ ಆಗಿ ನಮಗೆ ಶೋ ಆಗುತ್ತೆ ಅನ್ನೋದನ್ನು ನೀವು ಅಬ್ಸರ್ವ್ ಮಾಡ್ಬೋದು, ನೋಡ್ಬೋದು. ಈಸಾ ನಂಬರನ್ನು ನೀವು ಆ ಸರ್ವೆ ನಂಬರ್ಗೆ ಸಂಬಂಧಪಟ್ಟದ್ದನ್ನು ಈಸಾ ನಂಬರನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನೋಡ್ಬೋದು ಅಲ್ಲಿ ನಿಮಗೆ ಫುಲ್ಲು ನಮ್ಮ ವೈಟ್ ಆಗಿ ನಿಮಗೆ ಶೋ ಆಗುತ್ತೆ.
ಸೊ ವೈಟ್ ಅಲ್ಲಿ ನಿಮಗೆ ಆ ಸರ್ವೆ ನಂಬರ್ ಕೂಡ ಶೋ ಆಗುತ್ತೆ. ಈ ರೀತಿಯಾಗಿ ನೀವು ಅದನ್ನು ಅಬ್ಸರ್ವ್ ಮಾಡ್ಬೋದು. ಹಾಗೆ ಆನ್ಗೋಯಿಂಗ್ ಮೊಟ್ ಮೊಟೇಷನ್ಸ್ ಏನಾದರೂ ಇದೆಯಾ ಅಂತಂದು ಚೆಕ್ ಮಾಡೋದಾದರೆ ಆನ್ಗೋಯಿಂಗ್ ಮೊಟೇಷನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದರೆ ನೋಡ್ಬೋದು, ಇದಕ್ಕೆ ಸಂಬಂಧಪಟ್ಟ ಯಾವುದೇ ಥರದ ಮೊಟೇಷನ್ಸ್ ಇಲ್ಲ ಈ ಸರ್ವೆ ನಂಬರ್ಗೆ ಸಂಬಂಧಪಟ್ಟಾಗೆ. ಹಾಗೆ ಇದನ್ನು ನೀವು ಈಗ ನೋಡಬೇಕು, ಈ ಸರ್ವೆ ಪಹಣಿಯನ್ನು ನೀವು ಡೌನ್ಲೋಡ್ ಮಾಡಬೇಕು ಅಂದರೂ ಕೂಡ ಇಲ್ಲಿ ನೋಡ್ಬೋದು, ಫಾರ್ಮ್ ಸಿಕ್ಸ್ಟೀನ್ ಎ ನಮೂನೆ ಸಿಕ್ಸ್ಟೀನ್ ಎ ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ನಕ್ಷೆ ಸಮೇತ ನಿಮ್ಮ ಪಹಣಿ ಕೂಡ ಓಪನ್ ಆಗುತ್ತೆ. ಸೊ ನಾನು ಅದನ್ನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಸ್ವಲ್ಪ ಸರ್ಚ್ ಆಗ್ತಾ ಇದೆ. ಸೊ ನೋಡ್ಬೋದು ಮೇಲೆ ಪಾಪಪ್ ಬ್ಲ್ಯಾಕ್ಡ್ ಅಂತ ಬಂದಿದೆ, ಅಂದರೆ ನನ್ನ ಸಿಸ್ಟಮಲ್ಲಿ ಪಾಪಪ್ ಬ್ಲ್ಯಾಕ್ ಆಗಿದೆ. ಸೊ ಅದನ್ನು ಅಲೋ ಮಾಡ್ಕೊತಾ ಇದ್ದೀನಿ. ಸೊ ಅಲೋ ಮಾಡಿ ಡನ್ ಅಂತ ಕೊಟ್ಟರೆ ಸೊ ಮತ್ತೆ ಬಂದು ಫಾರ್ಮ್ ಸಿಕ್ಸ್ಟೀನ್ ನಮೂನೆ ಎ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೋಡ್ಬೋದು, ಅದು ನಮ್ಮ ಪಹಣಿ ಏನು ನಕ್ಷೆ ಸಮೇತ ಪಹಣಿ ಕೂಡ ನಮಗೆ ಓಪನ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ನಮ್ಮ ನಕ್ಷೆ ಕರಡು ರೆಕಾರ್ಡ್ ಆಫ್ ರೈಟ್ಸ್ ಅಂತ ಪಹಣಿ RTC ಅಂತ ಇದೆಯಲ್ಲ, ಸೊ ಇದೇ ರೀತಿಯಾಗಿ ನಮ್ಮ ನಕ್ಷೆ ಸಮೇತ ಪಹಣಿ ಕೂಡ ಎಲ್ಲ ಡೀಟೇಲ್ ಆಗಿ ಓಪನ್ ಆಗಿದೆ. ಇದು ನೋಡ್ಬೋದು, not for a legal purpose, ಅಂದರೆ ಲೀಗಲ್ ಪರ್ಪಸ್ ಇಲ್ಲ, ಜಸ್ಟ್ ಏನು ಅಬ್ಸರ್ವ್ ಮಾಡ್ಬೋದು ಅಷ್ಟೇ, ಇದನ್ನು ಲೀಗಲ್ ಪರ್ಪಸ್ ಇಲ್ಲ. ಈ ರೀತಿಯಾಗಿ ನಿಮ್ಮ ಪಹಣಿಯನ್ನು ವಿತ್ ಏನು ನಕ್ಷೆ ಸಮೇತ ನೀವು ಈಸಿಯಾಗಿ ಡೌನ್ಲೋಡ್ ಮಾಡಿ ಕೂಡ ಇಟ್ಕೊಬೋದು. Just legal purpose, not legal purpose ಅಲ್ಲ, ಜಸ್ಟ್ ನೋಡೋದಕ್ಕೋಸ್ಕರ. ಸೊ ಈ ರೀತಿಯಾಗಿ ನಿಮ್ಮ ಪಹಣಿಯನ್ನು ವಿತ್ ನಕ್ಷೆ ಸಮೇತ ಅಬ್ಸರ್ವ್ ಮಾಡ್ಬೋದು. ಸೊ ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ, ಹಾಗೂ ಇದೇ ರೀತಿ ಇಂಟ್ರೆಸ್ಟಿಂಗ್ ಮತ್ತು ಯೂಸ್ಫುಲ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching, take care.